ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಕೂಡ ಹಾಜರಾಗಿದ್ದೀರಿ. ನೀವು ನನ್ನ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನೀರೆರೆದು ಬೆಳೆಸಿ. ಸೊ ಇವತ್ತು ಬೆಳಗ್ಗೆ ಮಾತನಾಡೋದಕ್ಕೆ ಹಲವು ವಿಚಾರಗಳಿವೆ. ಒಂದು, ಬೆಂಗಳೂರು ನಗರದಲ್ಲಿ ಬೆಳ್ಳುಳ್ಳಿಯ ಬೆಲೆ ಕೆ ಜಿಗೆ 300 ರೂಪಾಯಿ ದಾಟಿದೆ. ಈ 300 ರೂಪಾಯಿ ಬೆಲೆ ಏರಿಕೆ ಏನಿದೆ, ಯಾರು ಬೆಳ್ಳುಳ್ಳಿಯನ್ನು ತಿಂತಾರೋ ಅವರಿಗೆ ಕಷ್ಟ. ಆದರೆ ಸಮಸ್ಯೆ ಇಲ್ಲ. ನಮ್ಮ ಹಣಕಾಸು ಸಚಿವೆ ಏನಿದ್ದಾರೆ ನಿರ್ಮಲಾ ಸೀತಾರಾಮನ್, ಈ ಹಣದುಬ್ಬರ ಬೆಲೆ ಏರಿಕೆಗಳನ್ನು ನಿಯಂತ್ರಿಸಬೇಕಾದದ್ದು ಈ ಒಂದು ಇಲಾಖೆಗೆ ಬರುತ್ತೆ. ಆದರೆ ಅವರು ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋದು ಗೊತ್ತು ನನಗೆ. ಸೊ ನಮ್ಮ ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಅವರು ಬೆಳ್ಳುಳ್ಳಿ ತಿನ್ನದಿರುವುದರಿಂದ I think ಏನು ಪ್ರಾಬ್ಲಮ್ ಆಗಲ್ಲ. ಅದರಂತೆ BJPಯಲ್ಲಿ ಭಾಳಷ್ಟು ಜನ ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾಗ್ಪುರದಿಂದ ಬಂದವರು, ಕೇಶವ ಶಿಲ್ಪದಿಂದ ಬಂದವರು, ಬೆಳಗ್ಗೆ ಸದಾ ವತ್ಸಲೆ ಮಾತೃಭೂಮಿ ಅನ್ನೋರು, ಅವ್ರ್ಯಾರು ಬೆಳ್ಳುಳ್ಳಿ ತಿನ್ನಲ್ಲ ಅಂತ ನನ್ನ ನಂಬಿಕೆ. ಯಾಕಂದರೆ ಬೆಳ್ಳುಳ್ಳಿ ಸಾತ್ವಿಕ ಆಹಾರ ಅಲ್ಲ. BJPಯವರೆಲ್ಲರೂ ಸಾತ್ವಿಕರಾಗಿದ್ದಾರೆ, ಅವರು ಧರ್ಮವನ್ನು ನಂಬುವವರು. ಸೊ ಆದ್ದರಿಂದ ಬೆಳ್ಳುಳ್ಳಿಯನ್ನು ಅವರು ತಿನ್ನಲ್ಲ. ಆದರೆ ನಮ್ಮಂಥ ಸಾಮಾನ್ಯ ಜನ, ಪಾಮರರು ಅಂತ ಏನಂತೀವಿ ನಾವಿದ್ದೀವಲ್ಲ, ನಮಗೆ ಪ್ರಾಬ್ಲಮ್. ನಮಗೆ 300 ರೂಪಾಯಿ ಕೊಟ್ಟು ಬೆಳ್ಳುಳ್ಳಿ ತಗೊಂಡು ತಿನ್ನೋದು ಕಷ್ಟ. ಅದ್ರ ಜೊತೆ ಕೆಲವು ಅಡುಗೆಗೆ ಬೆಳ್ಳುಳ್ಳಿ ಹಾಕಿದರೆ ಮಾತ್ರ ರುಚಿ ಬರೋದು. ಸೊ ಆದರೆ ಏನು ಮಾಡೋಣ ಹೇಳಿ? ಸೊ ಅದ್ರ ಜೊತೆಗೆ ನೀವು ಯಾರಿಗೆ ಕಫ ಇರುತ್ತೆ, ಅಸ್ತಮ ಇರುತ್ತೆ, ಅವರಿಗೆಲ್ಲ ಬೆಳ್ಳುಳ್ಳಿ ಭಾಳ ಒಳ್ಳೆಯದು. ಆದರೆ ತಿನ್ನೋ ಹಾಗಿಲ್ಲ, 300 ರೂಪಾಯಿ ದಾಟಿರೋದ್ರಿಂದ ಬೆಳ್ಳುಳ್ಳಿ ತಗೊಳ್ಳೋದು ಕಷ್ಟ. ಆದರೆ ನಮಗೆ ಮಾರ್ಗದರ್ಶಕರು ನಿರ್ಮಲಾ ಸೀತಾರಾಮನ್ ಅವರು, BJPಯವರು, ಸಂಘ ಪರಿವಾರದವರು, ಅವರೆಲ್ಲ ನಮ್ಮ ಮಾರ್ಗದರ್ಶಕರಾಗಿರುವುದರಿಂದ ನಾವು ಕೂಡ ಅವರ ಮಾರ್ಗದಲ್ಲಿ ನಡಿಬೇಕು, ಮುಂದಕ್ಕೆ ಹೋಗಬೇಕು. ಸೊ ಅದರಿಂದ ಬೆಳ್ಳುಳ್ಳಿಯನ್ನು ತಿನ್ನೋದನ್ನು ನಿಲ್ಲಿಸೋದು ಒಳ್ಳೆಯದು ಬಿಡಿ. ನಾನಿವತ್ತು ಮಾತನಾಡೋದು ಬಂದಿದ್ದು ಈ ವಿಚಾರವನ್ನಲ್ಲ. ಪಾರ್ಲಿಮೆಂಟ್ ಮೇಲೆ ನಡೆದ ದಾಳಿಯು, ಅತಿಕ್ರಮ ಪ್ರವೇಶವು ಅದಕ್ಕೆ ಸಂಬಂಧಪಟ್ಟಿದ್ದು. ಇದು ಹಲವು ಪ್ರಶ್ನೆಗಳನ್ನು ಎತ್ತಿದೆ. ಒಂದು, ಪಾರ್ಲಿಮೆಂಟ್ ಭವನದ ಸೆಕ್ಯೂರಿಟಿಯ ಬಗ್ಗೆ. ಇದು ನೀವು ಈಸಿಯಾಗಿ ಒಬ್ಬ ಪ್ರವೇಶ ಪಡೆದು ಪ್ರೇಕ್ಷಕರ ಗ್ಯಾಲರಿಗೆ ಹೋಗಿ ಅಲ್ಲಿಂದ ಕೆಳಗಡೆ ಹಾಕ್ಬಿಟ್ಟು ಹೋಗ್ಬೋದು ಅಂತಾದರೆ, ಸೊ ಇಲ್ಲಿ ಸೆಕ್ಯೂರಿಟಿಯ ಪ್ರಶ್ನೆ ಇದೆಯಲ್ಲ, ಆದರೆ ನಮಗೆ ತೊಂದರೆ ಇಲ್ಲ. ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಇರ್ತಾರೆ, ಅವರು ಈ ದೇಶದ ಸಂರಕ್ಷಕರಾಗಿದ್ದಾರೆ. ಸೊ ಅವರಿಗೆ ಗಡಿಯನ್ನು ಅವರು ಉಳಿಸ್ಕೋತಾರೆ, ವಿರೋಧಿಗಳನ್ನ ಮೆಟ್ಟಿ ಹಾಕ್ತಾರೆ. ಆದ್ದರಿಂದ ಪಾರ್ಲಿಮೆಂಟ್ ಬರೋದೇನು ದೊಡ್ಡ ವಿಚಾರ ಅಲ್ಲ ಬಿಡಿ, ಬಂದರೆ ಹಿಡಿದು ಕಳಿಸ್ತಾರೆ. ಯಾಕಂದರೆ ಕೇಂದ್ರದಲ್ಲಿ ಪ್ರಧಾನಿಯವರು ಮೋದಿಯಾಗಿದ್ದಾರೆ, ಇನ್ನೊಂದು ಕಡೆ ನಮ್ಮ ಹಣಕಾಸು ಸಚಿವರು ಬೆಳ್ಳುಳ್ಳಿ ಅಮ್ಮ ಇದ್ದಾರೆ. ಸೊ ಆದ್ದರಿಂದ ನಮಗೇನು ಭಯ ಪಡಬೇಕಾಗಿಲ್ಲ ಅನಿಸುತ್ತೆ ನನಗೆ. ಅವರು ಇದೆಲ್ಲವನ್ನು ಸಂರಕ್ಷಣೆ ಮಾಡ್ತಾರೆ. ಆದರೆ ಈ ದಾಳಿ ಅಥವಾ ಅತಿಕ್ರಮ ಪ್ರವೇಶ ಏನಿದೆ, ಇದನ್ನು ಒಬ್ಬ ಹಿಂದೂ ಮಾಡಿರುವುದರಿಂದ ಈ ದೇಶ ಉಳಿದಿದೆ. ಯಾರೋ ಅಲ್ಪಸಂಖ್ಯಾತರು ಯಾವನೋ ಹುಡುಗ ಆಗಿದ್ದರೆ ಚಾನಲ್ಗಳೆಲ್ಲ ಎಲ್ಲ ವಿಶ್ಲೇಷಕರು ಬಂದು ಜಾಡಿಸಿ ಮಲಗಿಸಿ ಕಿತ್ತಾಕ್ಸ್ಬಿಟ್ಟು ಇದಕ್ಕೆ ಯಾವ ಧರ್ಮದ ಜೊತೆ ಸೇರಿಸಿ ದೇಶ ಅಪಾಯದಲ್ಲಿದೆ ಅಂಥೇಳಿ ಏನೇನೋ ಮಾಡಾಕ್ಬಿಡ್ತಿದ್ರು. ಆದರೆ ಈ ದೇಶ ಇದೆಯಲ್ಲ, ಇದು ಸತ್ವಯುತವಾದ ದೇಶ. ಸೊ ಅಂಥ ಅವಕಾಶ ಆಗಿಲ್ಲ, ಅಂಥ ಅವಕಾಶ ದೊರಕಿಲ್ಲ ಮಾಧ್ಯಮಗಳಿಗೆ. ಇಲ್ದಿದ್ರೆ ಉಗ್ರಗಾಮಿ ಬಾ ಬೌ ಬಾ ಅಂದ್ಕೊಂಡು ಹಾಕ್ಬಿಟ್ಟು ಹೊಡೆದು ಮಲಗಿಸಿ ನನ್ನ ಮಕ್ಕಳು ಎಲ್ಲ ಒಂದು ಕಮ್ಯುನಿಟಿ ಮೇಲೆ ದಾಳಿ ಮಾಡಿ ಯಾರೋ ತಲೆ ಕೆಟ್ಟ ಹುಡುಗರು ಮಾಡಿದ್ರು ಅನ್ನೋದ್ರೆ ಇಡೀ ಆ ಸಮಾಜವನ್ನು ಹೀಗಳೆಯುವ ಕೆಲಸ ರಾಜಕೀಯ ಕಾರಣಕ್ಕಾಗಿ ನಡೀತಿತ್ತು. ಸೊ ಆದ್ದರಿಂದ ಅದೊಂದು ಆಗಿಲ್ಲ, ಅದೊಂದು ಉಳಿದಿದೆ. ಅದರ ಜೊತೆಗೆ ಎಸ್, ಈ ಒಂದು ಅತಿಕ್ರಮ ಪ್ರವೇಶ ನಡೆದಾಗ ಬಹುತೇಕ ಸಂಸತ್ ಸದಸ್ಯರು ಸಂಸತ್ ಭವನವನ್ನು ತೊರೆದು ಓಡೋಗ್ಬಿಟ್ರು ಲೋಕಸಭೆಯನ್ನು. ಆದರೆ ರಾಹುಲ್ ಗಾಂಧಿ ಅವರು ಅಲ್ಲೇ ನಿಂತಿದ್ದರು. ಇದು ಎಪ್ರಿಸಿಯೇಟ್ ಮಾಡಬೇಕಾದ್ದು. ಯಾಕೆಂದರೆ ಯಾರು ಮಾತನಾಡಿದರೂ ಕೂಡ ಈ ಒಂದು ಕುಟುಂಬ ಏನಿದೆ, ಈ ಕುಟುಂಬ ಎಲ್ಲ ಉಗ್ರಗಾಮಿಗಳಿಗೂ ಎದೆ ಒಡ್ಡಿಂತಹ ಅಂತಹ ಒಂದು ಪರಂಪರೆ ಇದೆ. ನಮ್ಗೆ ಗೊತ್ತಿದೆ ರಾಹುಲ್ ಗಾಂಧಿಯವರಿಗೆ, ಸಾರಿ ರಾಜೀವ್ ಗಾಂಧಿಯವರಿಗೆ ಏನಾಯಿತು ಅನ್ನೋದು ನಮ್ಗೆ ಗೊತ್ತಿದೆ, ಇಂದಿರಾ ಗಾಂಧಿಯವರಿಗೆ ಏನಾಯಿತು ಅಂತ ಗೊತ್ತಿದೆ. ಇವತ್ತು ರಾಹುಲ್ ಕೂಡ ಆ ಎದೆ ಉಬ್ಬಿಸಿ ಪಾರ್ಲಿಮೆಂಟ್ ಭವನದ ಒಳಗಡೆ ನಿಂತಿದ್ದಿದೆಯಲ್ಲ, I appreciate that. ನನಗೀಗ ಈ ಒಂದು ಯಾರು ಅತಿಕ್ರಮ ಪ್ರವೇಶ ಮಾಡಿದ್ರು ಅವರ ವಿಚಾರಕ್ಕೆ ಬರ್ತೇನೆ. ಎಸ್ಪೆಷಲಿ I discuss about ಕರ್ನಾಟಕದಿಂದ ಹೋದಂಥ ಮನೋರಂಜನ್. ಈ ಹುಡುಗ ಮೂಲಭೂತವಾಗಿ ಈತ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಹುಡುಗ. ಅವರ ತಂದೆಯವರು ಮೈಸೂರಿನ ವಿಕ್ರಾಂತ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದವರು. ಅವರು ಅವರ ಅಮ್ಮ ಮಾತನಾಡಿದ್ದನ್ನು ನಾನು ಕೇಳಿಸಿಕೊಂಡೆ. ಎಲ್ಲ ತಂದೆ ತಾಯಿಗಳು ಹಾಗೆ, ಯಾರು ಬೇಕಾದ್ರೂ ದುಷ್ಟರಾಗ್ಬೋದು, ತಂದೆ ತಾಯಿಗಳು ದುಷ್ಟರಾಗಲ್ಲ. ಸೊ ಅಪ್ಪ ಅಮ್ಮ ಯಾವಾಗಲೂ ಕೂಡ ಮಕ್ಕಳ ಅಭ್ಯುದಯದ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಅದರ ಜೊತೆಗೆ ಸೊ ಮಕ್ಕಳು ಒಳ್ಳೆಯವರು ಅಂತಾನೆ. ನಿನ್ನೆ ಕೂಡ ಮನರಂಜನ್ ಅವರ ತಂದೆ ತಾಯಿ ತಮ್ಮ ಮಗ ಒಳ್ಳೆಯವರು ಅಂತ ಹೇಳಿದರು. ಒಳ್ಳೆಯವರು ಆಗಿರ್ಬೋದು, ನಾನೇನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ತಂದೆ ತಾಯಿಗಳಿಗೆ ಕಾಣುವುದು ಹಾಗೆ, ಅಂತ ನನ್ನ ಮಗ ಒಳ್ಳೆಯವನು ಅಂತ ಅವ್ರು ನಂಬಿರ್ತಾರೆ. ಆ ನಂಬಿಕೆಯೇ ಬದುಕಾಗಿರುತ್ತೆ. ಹಾಗೆಯೇ ಈ ಹುಡುಗರ ತಂದೆ ತಾಯಿ ಕೂಡ ತಮ್ಮ ಮಗ ಒಳ್ಳೆಯವರು ಅಂತ ಅಂದ್ಕೊಂಡಿದ್ದರು. ಆತನಿಗೆ ಉನ್ನತ ಶಿಕ್ಷಣವನ್ನು ಕೊಡಿಸಿದರು. ಬೆಂಗಳೂರಿನಲ್ಲಿ ಆತ ಓದಿದ್ದ, ಎಲ್ಲ ಮಾಡಿದ್ದ. ಆದರೆ ಯಾವುದೇ ಕೆಲಸಕ್ಕೆ ಸೇರಿರಲಿಲ್ಲ. ಕೆಲಸಕ್ಕೆ ಸೇರದೆ ಆತ ಮೋದಿ ಭಕ್ತರಾಗಿದ್ದ ಅನ್ನುವ ಮಾತಿದೆ. ನನಗೆ ಗೊತ್ತಿಲ್ಲ, ಕನ್ಫರ್ಮ್ ಆಗದೆ ಮಾತನಾಡಬಾರ್ದು. ಅವರ ಅಪ್ಪ ಹೇಳಿದ ಪ್ರಕಾರ ಆತನಿಗೆ ಮೋದಿಯವರ ಬಗ್ಗೆ ಬಹಳ ಅಭಿಮಾನ ಇತ್ತು, ಪ್ರೀತಿ ಇತ್ತು. ಈ ಅಭಿಮಾನ ಮತ್ತು ಪ್ರೀತಿ ಏನಿದೆ, ದೇಶಭಕ್ತನಾಗಿದ್ದ ಆತ ಅಂತ ಹೇಳಲಾಗ್ತಾ ಇದೆ. ಮೋದಿ ಭಕ್ತ ಅಂದರೆ ದೇಶಭಕ್ತನಂತಾನೆ. ಯಾರು ಮೋದಿ ಭಕ್ತರಾಗಿರ್ತಾರೋ ಅವರನ್ನು ಈ ದೇಶದಲ್ಲಿ ದೇಶಭಕ್ತ ಅಂತ ಪರಿಗಣಿಸಲಾಗುತ್ತೆ. ಮೋದಿಯವರನ್ನು ಯಾರು ಟೀಕಿಸ್ತಾರೋ ಅವರು ದೇಶದ್ರೋಹಿಗಳಾಗಿರ್ತಾರೆ ಈ ದೇಶದಲ್ಲಿ. ಸೊ ಆದ್ದರಿಂದ ಆತ ಮೋದಿ ಭಕ್ತನಾಗಿದ್ದ ಅನ್ನುವುದು ಮೊದಲ ವಿಚಾರ. ಹಾಗಿದ್ರೆ ಮೋದಿಯವರ ಭಕ್ತರಾಗಿದ್ದವನೇ ಮೋದಿ ಸರ್ಕಾರ ಇರುವ ಸಂದರ್ಭದಲ್ಲಿ ಸಂಸತ್ ಭವನವನ್ನು ಹೇಗೆ ಪ್ರವೇಶಿಸದ ಅನ್ನೋ ಪ್ರಶ್ನೆ. ಪ್ರವೇಶಿಸಿದ ಬಗ್ಗೆ ಭಾಳ ವಿವರಗಳು ಬಂದಿವೆ. ಆತನಿಗೆ ಪಾಸ್ ಕೊಟ್ಟಿದ್ದು ನಮ್ಮ ಮೈಸೂರಿನ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು. ಅವರಿಗೂ ಈ ಕುಟುಂಬಕ್ಕೂ ಒಡನಾಟ ಇತ್ತು ಅನ್ನುವ ಮಾತಿದೆ. ಅದನ್ನು ಕೂಡ ಅವರ ತಂದೆ ತಾಯಿಗೆ ಹೇಳಿದ್ದಾರೆ. ಸೊ ಪ್ರತಾಪ್ ಸಿಂಹ ಅವರು ಆತನಿಗೆ ಪಾಸ್ ಕೊಟ್ಟಿದ್ದರು. ಅಂದರೆ ಪ್ರತಾಪ್ ಸಿಂಹ ಅವರಿಗೆ ಈ ಹುಡುಗ ಗೊತ್ತಿತ್ತು, ಅವ್ರ ಜೊತೆಗೆ ಮೋದಿ ಭಕ್ತರಾಗಿದ್ದರಲ್ವ, ಆ ಕಾರಣಕ್ಕೆ ಆ ಥರದ ರಿಲೇಷನ್ ಇರ್ಬೋದು. ಹಾಗಂತ ಪ್ರತಾಪ್ ಸಿಂಹ ಅವರೇ ಈ ಹುಡುಗನನ್ನು ನುಗ್ಗುವಂತೆ ಕಳಿಸಿದ್ರೆ I don't believe that. ನುಗ್ಗಪ್ಪ ಅಂತ ಹೇಳಿರ್ತಾನೆ ಅಂತ ನಾನು ನಂಬಲ್ಲ. ಆದರೆ ಹಾಗಿದ್ರೆ ಈ ಹುಡುಗ ಯಾಕೆ ಹೀಗೆ ಮಾಡ್ದ ಅನ್ನೋದು. ಉಳಿದ ಅವನ ಜೊತೆಗಾರರ ಬಗ್ಗೆ ಬಿಟ್ಬಿಡೋ, ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ನನಗೆ ಈ ಹುಡುಗ ಕರ್ನಾಟಕದವನಾದ್ದರಿಂದ, ಮೈಸೂರಿನಾದ್ದರಿಂದ ನನಗೆ ಪ್ರಶ್ನೆಗಳಿವೆ. ಯಾಕೆ ನುಗ್ಗದ? ಭಕ್ತರಾಗಿದ್ದವನು ವೈರಿ ಆಗ್ಬಿಟ್ರ? This the first question. Modi ಭಕ್ತರಾಗಿರುವವರು ಭ್ರಮನಿರಸನಗೊಂಡು ನುಗ್ಗಿದ್ರ? I don't think so. Modi ಭಕ್ತರಾಗಿರುವವರು ಅಷ್ಟು ಬೇಗ ಮೋದಿ ವೈರಿ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಮೋದಿ ಭಕ್ತರಾಗೇ ಇರ್ತಾರೆ. ಹಾಗಿದ್ದರೆ ಮೋದಿ ಭಕ್ತರಾಗಿರುವವರು ಇಂತಹ ಒಂದು ಪ್ಲ್ಯಾನ್ ಮಾಡಿದ್ಯಾಕೆ? ಇದು ಇನ್ನೊಂದು ಪ್ರಶ್ನೆ. ಸೊ ಏನೋ ಒಂದು ವಾತಾವರಣ ಸೃಷ್ಟಿ ಮಾಡೋಣ ಅಂತ ನುಗ್ಗಿದ್ರ, ಅಥವಾ ಇನ್ನು ಕೆಲವೇ ತಿಂಗಳುಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇರೋದ್ರಿಂದ ಒಂದು ಬೇರೆಯದಾದ ವಾತಾವರಣ ಸೃಷ್ಟಿ ಮಾಡಬೇಕಾದ ಅನ್ನೋದು ಉದ್ದೇಶ ಆಗಿತ್ತ? ಅವರು ದಾರಿ ತಪ್ಪಿದವರಾಗಿದ್ರ, ಅಥವಾ ದಾರಿ ತಪ್ಪಿದಂತೆ ತೋರಿಸಿಕೊಳ್ತಾ ಇನ್ನೇನೋ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಹೊರಟಿದ್ರ ಅವರು?
ಸೊ ಹಾಗೆ ನೋಡಿದರೆ ಇವರೆಲ್ಲ well educated students, well educated people. So ಆ ಕಾರಣಕ್ಕಾಗಿ ಅವರಿಗೆ ಒಂದು ಸಂಸತ್ತಿನ ಒಳಗಡೆ ಈಗ ನುಗ್ಗಿದ್ರೆ ಏನಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ ಅಂತ ನಾನು ನಂಬಲ್ಲ. ಅವರಿಗೆ ಗೊತ್ತಿರುವ ಸಾಧ್ಯತೆ ಇದ್ದೇ ಇದೆ. ನಾವು ಹೋಗಿದ್ರೆ ಹೀಗಾಗುತ್ತೆ, ಪೊಲೀಸರು ಹಿಡಿತಾರೆ, ಇನ್ನೊಂದು ಮಾಡ್ತಾರೆ. ಹಾಗಿದ್ದರೆ ಇಂತಹ ಒಂದು ವಾತಾವರಣವನ್ನು ಸೃಷ್ಟಿಸಿ ಅವರಿಗೆ ಆಗುವ ಲಾಭಗಳೇನು? ಒಂದು ರಾಜಕೀಯ ಲಾಭದ ಉದ್ದೇಶ ಅವರಿಗಿತ್ತ ಅಥವಾ ಬೇರೆ ಉದ್ದೇಶಗಳಿಲ್ಲ? ಇದು ಒಂದು ರೀತಿಯ ಪ್ರಶ್ನೆ. ಎರಡನೇದು, ಅವರಿಗೆ ಭ್ರಮನಿರಸನ ಆಗಿತ್ತ? ನಾವು ಯಾರನ್ನೋ ದೇವರು ಅಂತ ಅಂದ್ಕೊಬಿಡ್ತೀವಿ, ಅವರು ದೇವರಲ್ಲ ಅಂತ ಗೊತ್ತಿದ್ದಾಗ ನಮಗೆ ಶಾಕ್ ಆಗುತ್ತೆ. ದೇವರನ್ನು ನಾವು ರಕ್ಷಕ ಅಂತಿರ್ತೀವಿ, ಆತ ರಕ್ಷಣೆ ಮಾಡದಿದ್ದರೆ ನಮಗೆ ಬೇಸರ ಆಗತ್ತೆ. ದೇವರು ನಮ್ಗೆ ಬೇಕಾದ್ದೆಲ್ಲ ಕೊಡ್ತಾರೆ ಅಂತ ನಂಬಿರ್ತೀವಿ, ಕೊಡದೇ ಇದ್ದರೆ ಆವಾಗ ದೇವ್ರ ಮೇಲೆ ಸಿಟ್ಟು ಬರುತ್ತೆ. ಹಾಗೆ ಆಗಿರಬಹುದಾ? ಮೋದಿಯವರನ್ನು ಇಷ್ಟು ನಂಬಿದ್ವಿ, ಮೋದಿಯವರಿಗೇನು ಮಾಡೋದಕ್ಕಾಗಲ್ಲ ಅಂತ ಅನ್ಸೋಕೆ ಪ್ರಾರಂಭ ಆಯ್ತಾ ಹುಡುಗರಿಗೆ? ಅಥವಾ BJP ಸರ್ಕಾರದ ಇವರೆಗಿನ ನಡವಳಿಕೆಗಳಿವೆ, ಆ ಕಾರ್ಯಕ್ರಮದಿಂದ ಅವರು ಭ್ರಮನಿರಸನಗೊಂಡಿದ್ರ? ನನಗೆ ಹಾಗೂ ಅನ್ಸಲ್ಲ. ಯಾಕೆಂದರೆ ಅವರಿಗೆ ಹಾಗೇನಾದರೂ ಆಗಿದ್ದರೆ ಅವರು ಬೇರೆ ರೀತಿ ವರ್ತನೆ ಮಾಡೋ ಸಾಧ್ಯತೆ ಇತ್ತು. ಸೊ ಹಾಗೆ ನೋಡಿದರೆ ಇವರು ಮಜಾ ತಡ್ಕೊಳಕ್ಕೆ ಹಿಂಗೆ ಮಾಡಿದ್ರು, ಈಗ ಯಾರೋ ಬಾಂಬ್ ದಾಳಿದ ಹಾಕ್ತಿರ್ತಾರಲ್ವ, ಹಾಗೆ ಮಾಡ್ತಾರೆ ಅಂತ ಹೇಳೋದಕ್ಕೂ ನನಗೆ ಕಾರಣಗಳಿಲ್ಲ. ಸೊ ಯಾಕೆಂದರೆ ಅವ್ರಿಗೆ ಒಂದು, ಅವರು ನಾನು ಮೊದಲು ಹೇಳಿದಾಗ ಅನ್ಎಜುಕೇಟೆಡ್ ಅಲ್ಲ, ಅವ್ರಿಗೆ ಬೇರೆ, ಆದರೆ ಆ ವಯಸ್ಸಿನಲ್ಲಿ ಒಂದು ಭ್ರಮ ನಿರಸನದ ಸಾಧ್ಯತೆ ಇದ್ದೇ ಇರುತ್ತೆ. ಹೆಂಗೆ ಏಜ್ ನೋಡಿ, ರಕ್ತ ಮೇಲ್ಮುಖವಾಗಿ ಹರಿತಾ ಇರುತ್ತೆ. ಆವಾಗ ಎಸ್ ಏನೋ ಮಾಡಿಬಿಡ್ತೀವಿ, ಆವಾಗ ಮುಂದೆ ಏನಾಗುತ್ತೆ ಅನ್ನೋದು ಆಲೋಚನೆ ಇಲ್ಲದೆ ಮಾಡಬಹುದಾದ ಸಾಧ್ಯತೆಯೂ ಇರುತ್ತೆ. ಆದರೆ ಇದು ಯಾವುದಕ್ಕೂ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಸೊ ಆದರೆ ಈ ಘಟನೆಯಲ್ಲಿ ಒಂದು ನಿಮಿಷ ಯೋಚನೆ ಮಾಡಿ, ಯಾರೋ ಕಾಂಗ್ರೆಸ್ ಕಾರ್ಯಕರ್ತನೋ ಕಮ್ಯುನಿಸ್ಟ್ ಕಾರ್ಯಕರ್ತರೋ ಇನ್ಯಾರೋ ಇಂತಹ ಕೃತ್ಯ ಮಾಡಿದರೆ ಏನಾಗ್ತಿತ್ತು? ಮೊದಲ ಪ್ರಶ್ನೆ ಯೋಚನೆ ಮಾಡಿ. ಎರಡನೇದಾಗ ಅಲ್ಪಸಂಖ್ಯಾತರಿಗೆ ಸೇರಿದವರು ಇಂತಹ ಕೆಲಸ ಮಾಡಿದರೆ ಏನಾಗ್ತಿತ್ತು? ದೇಶದಲ್ಲಿ ಬೆಂಕಿ ಹತ್ತಿ ಹೋಗ್ತಿತ್ತಲ್ವ, ಅಲ್ಪಸಂಖ್ಯಾತರ ಮೇಲೆ ದಾಳಿಗಳು ನಡೀತಾ ಇದ್ವು ಅಲ್ವಾ? ಸೊ ಆದ್ದರಿಂದ ಅದಾಗಲಿಲ್ಲ. ಈ ದೇಶದ ಪುಣ್ಯಕ್ಕೆ, ಈ ದೇಶದ ಶಕ್ತಿ ಪರಂಪರೆ ಅಂದರೆ ಅದು ಅಂತ ನಾನು ನಂಬಿದ್ದೇನೆ. ಅದು ಆಗಿಲ್ಲ. ಯಾರೋ ತಲೆ ಕೆಟ್ಟ ಈ ಹುಡುಗರು ಇದನ್ನು ಮಾಡಿದ್ದಾರೆ, ಇದನ್ನು ಹಾಗೆ ಬಿಡೋದಕ್ಕೆ ಸಾಧ್ಯ ಇಲ್ಲ. ತಲೆ ಕೆಟ್ಟ ಹುಡುಗರು ಮಾಡಿದಾರೇನೋ, ಇದರ ತನಿಖೆ ನಡಿಬೇಕು, ಅದರ ಬುಡ ನೋಡಬೇಕು. ಹಾಗೇನೆ ಪ್ರಾಯಶಃ ನಾನು ಇದಾಗಿ ಮೈಸೂರಿನ ಸಂಸದರು ಈ ಬಗ್ಗೆ ಇನ್ನೂ ಕೂಡ ಪ್ರತಿಕ್ರಿಯೆ ನೀಡಿಲ್ಲ ಅನ್ಸುತ್ತೆ, ನಾನೆಲ್ಲೂ ಗಮನಿಸಿಲ್ಲ. ಅವರು ಏನು ಹೇಳ್ತಾರೆ ಅನ್ನೋದು ಮುಖ್ಯ. ಪ್ರತಾಪ್ ಸಿಂಹ ಮತ್ತು ಈ ಮನೋರಂಜನ್ ಅನ್ನೋ ಹುಡುಗನ ನಡುವಿನ ಸಂಬಂಧ ಹೇಗಿತ್ತು, ಈ ಸುಮ್ಮನೆ ಕೊಟ್ಬಿಟ್ರೆ ಅವ್ರ ಪಾಸು. ಆದರೆ ಗೊತ್ತಿದ್ದ ಹುಡುಗನಾಗಿದ್ದವನು ಆಗಿದ್ದವನು. ಸೊ ಗೊತ್ತಿರುವ ಹುಡುಗನೇ, ಮೋದಿ ಭಕ್ತರಾಗಿದ್ದು ಪ್ರತಾಪ್ ಸಿಂಹನಿಗೆ ಗೊತ್ತಿರುವಂಥ ಹುಡುಗನೇ ಇಂಥ ಕೃತ್ಯಕ್ಕೆ ಯಾವ ಕೈ ಹಾಕದ? ಇದರ ಹಿಂದಿನ ಸತ್ಯ ಹೊರಗೆ ಬರಬೇಕು. ಇದು ದಾಳಿಯೋ ಅತಿಕ್ರಮಣವೋ ಅದು ಬೇರೆ, ಕಾನೂನು ಬಾಹಿರವಾಗಿ ಪ್ರವೇಶವೋ, ಇದನ್ನು ಹೇಗೆ ಬೇಕಾದರೂ ವ್ಯಾಖ್ಯಾನಿಸಿ. ಆದರೆ ಇದರ ಬಗ್ಗೆ ಒಂದು ಸಂಸತ್ತಿನ ಭದ್ರತೆಯ ಬಗ್ಗೆ, ಸುರಕ್ಷತೆಯ ಬಗ್ಗೆ ಪ್ರಶ್ನೆ ಹೇಳ್ತಾ ಇದೆ. ಆ ಪ್ರಶ್ನೆಗೆ ಉತ್ತರ ಕೊಡಬೇಕಾದ್ದು ಸರ್ಕಾರ, ಆ ಪ್ರಶ್ನೆಗೆ ಉತ್ತರ ಕೊಡಬೇಕಾದ್ದು BJP ಕಾರ್ಯಕರ್ತರು. That is ಭದ್ರತೆಯ ಪ್ರಶ್ನೆ. ನಾವು ನಮ್ಮ ಸಂಸತ್ತನ್ನು ಸಂರಕ್ಷಣೆ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತಂದರೆ ನಾವೇನು ಮಾಡೋಣ? ಬೆಳ್ಳುಳ್ಳಿ ಚಟ್ನಿ ಮಾಡ್ಕೊಳ್ತಾ ಕೂತ್ಕೊಳ್ಳೋಣ? That is the think. ಅದಕ್ಕೆ ಉತ್ತರ ದೊರಕಲೇಬೇಕಾಗಿದೆ ಭದ್ರತೆಯ ಪ್ರಶ್ನೆ. ಎರಡನೇದಾಗಿ ಹುಡುಗನ ಮನಸ್ಥಿತಿ ಯಾಕೆ ಹೀಗಾಗ್ತಾ ಇದೆ? ಮೋದಿ ಭಕ್ತರೇ ಮೋದಿಗೆ ಮತ್ತು ಸರ್ಕಾರಕ್ಕೆ ಮುಜುಗರ ಉಂಟು ಮಾಡುವ ಕೆಲಸವನ್ನು ಮಾಡೋದಕ್ಕೆ ಹೊರಟಿದ್ರೆ ಯಾಕೆ ಹೊರಟಿದ್ದಾರೆ? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಬೇಕಾಗಿದೆ. ತನಿಖೆಯಿಂದ ಈ ಪ್ರಶ್ನೆಗಳು ಬರಲಿ. ಆದರೆ ಸುಮ್ಮನೆ ಅವನಿಗೆ ತಲೆ ಕೆಟ್ಟಿತ್ತು ಅಂತ ಒಂದು ಸರ್ಟಿಫಿಕೇಟ್ ಕೊಟ್ಬಿಟ್ಟು ಅವನು ಹೊರಗಬಿಡೋ ಕೆಲಸವನ್ನು ಮಾತ್ರ ಮಾಡಬೇಡಿ. ಅದನ್ನು ಮಾಡಿಕೊಡು. ಅವನ ಮಾನಸಿಕ ಅಸ್ವಸ್ಥ ಅಂತಾನೆ ಪಟ್ಟಿ ಹಚ್ಚಿಬಿಡು. ಯಾರೋ ಅಲ್ಪಸಂಖ್ಯಾತರಾಗಿದ್ದರೆ ಅವನು ಉಗ್ರಗಾಮಿ ISIS ಜೊತೆಗೆ ಸಂಪರ್ಕ ಇರುತ್ತೆ. ಅವನು ಹಿಂದೂ ಆದರೆ ಅವನು ಮಾನಸಿಕ ಅಸ್ವಸ್ಥ, ಅವನ ತಲೆ ಸರಿಲಿಲ್ಲ ಅಂಥೇಳಿ ಬಿಡಿಸುವಂಥ ಯತ್ನ ಮಾಡು. ಅದು ನಡೀದೇ ಇರಲಿ ಅನ್ನೋದನ್ನು ಆಶಿಸ್ತೀನಿ. ಆದರೆ ನನಗೆ ಎರಡು ಪ್ರಶ್ನೆಗಳು ಕೊನೆಯದೇ ಕಾಡ್ತಾ ಇದೆ. ಒಂದು, ನಮ್ಮ ಸಂಸತ್ತಿನ ರಕ್ಷಣೆಗೆ ಸಂಬಂಧಪಟ್ಟ ಪ್ರಶ್ನೆ. ಎರಡನೇದು, ಯಾಕೆ ಹುಡುಗರು ಹೀಗಾಗುತ್ತಿದ್ದಾರೆ? ಈ ಪ್ರಶ್ನೆಗೆ ಉತ್ತರ ದೊರಕಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮೆದುರು ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಆದಷ್ಟು ಶೇರ್ ಮಾಡಿ, ಉಳಿದವರೆಲ್ಲ ಓದುವಂಥ ಒಂದು, ನೋಡುವಂಥ ಒಂದು ವಾತಾವರಣ ಸೃಷ್ಟಿಸಿ. ಹಾಗೆಯೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮವನ್ನು ಸಹಾಯದ ಮೂಲಕ ನೀರೆರೆದು ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.